ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ನಿಮಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಸ್ಪೆಷಲ್ಲಾಗಿ ಮಲೆನಾಡಿನ ಭಾಗದಲ್ಲಿ ಮಾಡುವಂತಹ ಅಕ್ಕಿ ವಡೆಯ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ಅಕ್ಕಿ ವಡೆಯನ್ನು ಮಾಡೋದಕ್ಕೆ 2 ದಿನ ಮೊದಲಿಂದನೇ ಪ್ರಿಪ್ರೇಷನ್ ಬೇಕಾಗತ್ತೆ. ಇದು ಆ ತರಹ ಅಲ್ಲ, ಇನ್ಸ್ಟಂಟಾಗಿ ಮಾಡುವಂಥ ವಡೆ ಅಂತಲೇ ಹೇಳ್ಬೋದು. ನಾನು ಹೇಳುವಂಥ ವಿಧಾನ ಸುಲಭವಾಗಿ ಬೇಗನೆ ಮಾಡುವಂತಹ ವಿಧಾನವನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಮುಳ್ಮುಳ್ಳಾಗಿ ಬಂದಿದೆ ಅಂತ ಹೇಳ್ತಾರೆ. ಅಂದರೆ ಅದು ತುಂಬ ಗರಿಗರಿಯಾಗಿ ಬಂದಿರೋದಕ್ಕೆ ಆ ತರಹ ಆಗಿ ಬಂದಿದೆ. ನಾನು ಇದಕ್ಕೆ ತಗೊಳ್ಳುವಂತಹ ಅಳತೆ ಇಂಪಾರ್ಟೆಂಟು, ಅದನ್ನು ನಾನು ಹೇಳ್ತೀನಿ. 9 ಕಪ್ನಷ್ಟು ನಾವು ಅಕ್ಕಿಯನ್ನು ತಗೊಂಡ್ರೆ 1 ಕಪ್ನಷ್ಟು ಉದ್ದಿನ ಬೇಳೆಯನ್ನು ಹಾಕಬೇಕು. ನೀವು ಯಾವುದೇ ಸೌಟಿನಲ್ಲಾದರೂ ಅಳೆಯಿರಿ ಅಥವಾ ಯಾವುದೇ ಒಂದು ಬೌಲಲ್ಲಾದರೂ ಅಳೆಯಿರಿ, ಯಾವುದ್ರಲ್ಲಿ ಬೇಕಾದರೂ ಅಳಿಬಹುದು. ಆದರೆ 9 ಕಪ್ ಅಕ್ಕಿಗೆ 1 ಕಪ್ಪು ಉದ್ದಿನಬೇಳೆಯನ್ನು ಹಾಕುವುದು ಕರೆಕ್ಟ್ ಅಳತೆ. ಅಕ್ಕಿಯನ್ನು ಇದಕ್ಕೆ ಕೆಂಪಕ್ಕಿಯನ್ನು ಹಾಕಬಾರ್ದು. ನಾನಿಲ್ಲಿ ಸುಮ್ಮನೆ ಕೆಂಪಕ್ಕಿಯನ್ನು ತೋರಿಸಿದ್ದೀನಿ, ಕೆಂಪಕ್ಕಿಯನ್ನು ಹಾಕಬಾರ್ದು. ರೇಷನ್ ಅಕ್ಕಿ ಆದರೆ ತುಂಬ ಚೆನ್ನಾಗಾಗತ್ತೆ. ಇವಾಗ ಅಕ್ಕಿಯನ್ನು 15 ನಿಮಿಷ ಅಷ್ಟೇ ನೆನೆಸ್ಬೇಕು, ತುಂಬ ಹೊತ್ತು ನೆನೆಸಬಾರ್ದು. 15 ನಿಮಿಷ ನೆನೆಸ್ಕೊಂಡು ನೀರನ್ನೆಲ್ಲ ಬಸ್ಕೊಳ್ಬೇಕು. ಇಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಈ ತರಹ ನಾನು ಸೋಸಿಟ್ಟಿದ್ದೀನಿ. ಹಾಗೆ ತುಂಬ ಜಾಸ್ತಿ ಮಾಡ್ತಾ ಇದ್ದೀರಿ ಅಂತಂದರೆ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಒಂದು ಬಟ್ಟೆ ಮೇಲೆ ಹರಗಿ ಇಟ್ಟರೆ ಆಯಿತು. ನಂತರ ಮಿಕ್ಸಿ ಜಾರ್ಗೆ ಹಸಿಯದಾದಂತಹ ಕೊತ್ತಂಬರಿ, ಅಂದರೆ ಹಸಿಯದಾದಂಥ ಧನಿಯಾವನ್ನು ಹಾಕಬೇಕು. ಹುರಿಯುವಂಥ ಅವಶ್ಯಕತೆ ಇಲ್ಲ ಯಾವುದನ್ನು. ಹಾಗೆಯೇ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕಬೇಕು ಪರಿಮಳಕ್ಕೆ. ಪರಿಮಳಕ್ಕೆ ಹಾಕುವಂತಹ ಸಾಮಗ್ರಿಗಳು ಇವೆಲ್ಲ. ಹಾಗೆ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಸೇರಿಸ್ತಾರೆ. ನಿಮಗೇನಾದರೂ ಖಾರ ಬೇಕು ಅಂತಾದರೆ ಸೂಜಿ ಮೆಣಸು, ಹಸಿ ಮೆಣಸು, ಕೆಂಪು ಮೆಣಸು, ಯಾವುದೇ ಮೆಣಸನ್ನಾದರೂ ಸೇರಿಸ್ಕೊಳ್ಬೋದು. ಆದರೆ ಇದಕ್ಕೆ ಸಾಮಾನ್ಯವಾಗಿ ಖಾರ ಹಾಕದೇನೆ ಮಾಡ್ತಾರೆ. ಹಾಗೆ ಸ್ವಲ್ಪ ಇಂಗನ್ನು ಕೂಡ ಪರಿಮಳಕ್ಕೆ ಹಾಕಬೇಕಾಗತ್ತೆ. ಹಾಗೆ ಸ್ವಲ್ಪ ಓಂ ಕಾಳು, ಅಜ್ವಾನ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡು ಇದನ್ನು ಮೊದಲು ನೀರು ಹಾಕದೇನೆ ಪೌಡರ್ ಮಾಡ್ಕೋಬೇಕು. ಇದನ್ನೆಲ್ಲವನ್ನು ಮೊದಲು ಪೌಡರ್ ಮಾಡಿಕೊಂಡು ನಂತರ ನಾವು ಈಗಾಗಲೇ ನೆನೆಸಿ ನೀರನ್ನು ಸೋಸಿಟ್ಕೊಂಡಂತಹ ಅಕ್ಕಿ ಮತ್ತು ಉದ್ದಿನಬೇಳೆ ಮಿಶ್ರಣ ಇರುತ್ತಲ್ವ, ಅದನ್ನು ಕೂಡ ಹಾಕಿ ಇದನ್ನು ಮಿಕ್ಸಿನಲ್ಲಿ ಸ್ವಲ್ಪ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ರವೆ ಥರ ಆಗಬೇಕು, ತುಂಬ ಸಣ್ಣದಾದಂಥ ರವೆ ಆಗಬಾರ್ದು, ಚಿರೋಟಿ ರವೆಯಷ್ಟು ಸಣ್ಣದಾದಂಥ ರವೆ ಆಗಬಾರ್ದು, ಅದಕ್ಕಿಂತ ಸ್ವಲ್ಪ ದೊಡ್ಡದಾದಂಥ ರವೆ ಆಗುವ ಥರ ಇದನ್ನು ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಇದನ್ನು ಮಲೆನಾಡಿನ ಭಾಗಗಳಲ್ಲಿ ಗಣೇಶನ ಹಬ್ಬದಲ್ಲಿ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಹಾಗೆಯೇ ಹಿರಿಯರ ದಿನ ಇರುತ್ತಲ್ವ, ಶ್ರಾದ್ದ ಮಾಡ್ತಾರಲ್ವ, ಆವಾಗಲೂ ಕೂಡ ಕಂಪಲ್ಸರಿ ಮಾಡೇ ಮಾಡ್ತಾರೆ ಈ ವಡೆಯನ್ನು. ಈ ವಡೆಯನ್ನು ಒಂದ್ಸಲ ಮಾಡಿಟ್ಟರೆ 15 ದಿನಗಳ ಕಾಲನೂ ನಾವು ಸ್ಟೋರ್ ಮಾಡಿ ಇಡ್ಬೋದು. ತುಂಬ ಗರಿಗರಿಯಾಗಿ ಇರುತ್ತೆ. ಇದು ಸಾಂಬಾರು ಅನ್ನೋದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ, ಈ ಥರ ಇದನ್ನು ರವೆ ತರಹ ಮಾಡ್ಕೋಬೇಕು. ನಂತರ ಇದನ್ನು ನಾವು ಜಾಲರಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಗಾಳಿಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ದೊಡ್ಡದಾದಂತಹ ಕಡಿ ಇರಬಾರ್ದು. ಆ ದೊಡ್ಡದಾಗಿರುವಂಥ ಕಡಿಯನ್ನು ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ಒಂದು ಸಲ ನಾವು ಮಿಕ್ಸಿ ಮಾಡಿ ಮತ್ತೆ ಸೋಸ್ಕೊಳ್ಬೋದು.
ಇದನ್ನು ಮಾಡೋದು ಮೊದಲೆಲ್ಲ ತುಂಬ ಪ್ರೊಸೆಸ್ಸು ಅಂತ ಹೇಳ್ತಿದ್ರು. ಯಾಕೆಂದರೆ ಹಿಂದಿನ ದಿನವೇ ಅಕ್ಕಿ ಕಡಿಯನ್ನು ಮಾಡ್ಕೊಳ್ಳೋದು ಎಲ್ಲ ಮಾಡ್ತಿದ್ರು. ಇವಾಗೆಲ್ಲ ಬೇಗ ಬೇಗ ಮಾಡಬೇಕು ಅಂತ ಅಂತಾರಲ್ವ, ಅದಕ್ಕೋಸ್ಕರ ಈ ತರಹ ಮೆಥಡನ್ನು ಕಂಡುಹಿಡಿದಿದ್ದಾರೆ. ಇದು ನಾವು ಕೂಡ ಮಾಡಿ ನೋಡಿದ್ವಿ, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಈ ತರಹ ಇದನ್ನು ಚೆನ್ನಾಗಿ ಸೋಸ್ಕೊಳ್ಬೇಕಾಗುತ್ತೆ. ಆದರೆ ಇದು ಅಕ್ಕಿಯಲ್ಲಿ ಪೂರ್ತಿಯಾಗಿ ನೀರಿನ ಅಂಶ ಹೋಗಿರಬಾರ್ದು, ಸ್ವಲ್ಪ ಒದ್ದೆಯ ಅಂಶ ಇರಬೇಕು. ಆವಾಗ ನಾವು ಇದನ್ನು ಈ ಥರ ಪೌಡರ್ ಮಾಡ್ಕೋಬೇಕು, ಅಂದರೆ ಈ ಥರ ರವೆಯನ್ನು ಮಾಡ್ಕೋಬೇಕಾಗತ್ತೆ. ನಂತರ ನೀರು ಕೂಡ ಅಷ್ಟೇ ತುಂಬ ಜಾಸ್ತಿ ಹಿಡಿಸಲ್ಲ ನೀರು, ಸ್ವಲ್ಪ ನೀರನ್ನು ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಸಿಟ್ಕೊಳ್ಬೇಕಾಗತ್ತೆ. ಅದು ಉದ್ದಿನ ಬೇಳೆ ಮತ್ತು ಅಕ್ಕಿಯ ಮಿಶ್ರಣ ಆಗಿರೋದ್ರಿಂದ ಒಂದು ಅರ್ಧ ಗಂಟೆಯಕ್ಕಿಂತನೂ ಜಾಸ್ತಿ ಹೊತ್ತು ನೆನೆಸ್ಬೇಕಾಗತ್ತೆ. ಮಾಡಿದ ತಕ್ಷಣ ಇದನ್ನು ವಡೆ ಮಾಡಲಿಕ್ಕಾಗೋದಿಲ್ಲ, ಯಾಕೆಂದರೆ ಇದು ಚೆನ್ನಾಗಿ ನೆನೆಬೇಕಾಗತ್ತೆ. ಹಿಟ್ಟು ಚೆನ್ನಾಗಿ ನೆನೆದಷ್ಟು ಈ ವಡೆ ಚೆನ್ನಾಗಿ ಬರುತ್ತೆ. ಅರ್ಧ ಗಂಟೆಗಿಂತನೂ ಜಾಸ್ತಿ, ಅಂದರೆ ಒಂದು 2 ಗಂಟೆ ತನಕ ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಆ ಥರ ನೆನೆಸ್ಕೊಳ್ಬೇಕಾಗತ್ತೆ. ಈ ಮಿಶ್ರಣವನ್ನು ಕಲಸಿ ಇಟ್ಕೊಳ್ಳೋದು. ನಂತರ ಸ್ವಲ್ಪ ಗಟ್ಟಿ ಆಯಿತು ನೆನೆದ ನಂತರ ಅಂತಾದರೆ ಒಂದು ಸ್ವಲ್ಪ ನೀರನ್ನು ಚಿಮಿಸ್ಕೊಂಡು ಮತ್ತೆ ಹಿಟ್ಟನ್ನು ಸರಿಯಾದ ಮಿಶ್ರಣದ ಹದಕ್ಕೆ ಮಾಡ್ಕೋಬೇಕಾಗತ್ತೆ. ಈ ವಡೆ ಅಂತಂದರೆ ಮಲೆನಾಡಿನ ಭಾಗದಲ್ಲೆಲ್ಲ ತುಂಬಾ ಫೇಮಸ್ ವಡೆ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ಅದೇ ನಾನು ಹೇಳಿದೆ ಅಲ್ವಾ, ಈ ಥರ ಹಬ್ಬಗಳಲ್ಲೆಲ್ಲ ಮಾಡೇ ಮಾಡ್ತಾರೆ ಅಂತ. ಎಲ್ಲರ ಮನೆಯಲ್ಲೂ ಈ ವಡೆ ಕಂಪಲ್ಸರಿ ಇದ್ದೇ ಇರುತ್ತೆ. ಇದನ್ನು ಬೇಕಿದ್ದರೆ ನಾವು ಯಾವ ಆಕಾರದಲ್ಲೂ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಈ ಹದಕ್ಕೆ ಹಿಟ್ಟನ್ನು ಕಲಸಿ ಇಟ್ಕೋಬೇಕಾಗತ್ತೆ. ಇದು ನಂತರ ಸ್ವಲ್ಪ ನೆನೆದ ನಂತರ ನಾನು ಹೇಳಿದೆ ಅಲ್ವಾ, ಗಟ್ಟಿಯಾಗತ್ತೆ ಮತ್ತು ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಂತರ ಚೆನ್ನಾಗಿ ನಾದ್ಕೊಂಡು ಇದನ್ನು ಮತ್ತೆ ವಡೆಯನ್ನು ಮಾಡ್ತಾರೆ. ತುಂಬ ತೆಳುಗೂ ಲಟ್ಟಿಸ್ಬಾರ್ದು, ತುಂಬ ದಪ್ಪನೂ ಲಟ್ಟಿಸ್ಬಾರ್ದು. ನಾರ್ಮಲ್ ಹದಕ್ಕೆ ಇದನ್ನು ಲಟ್ಟಿಸ್ಕೊಂಡು ಮಾಡಿದರೆ ತುಂಬ ಗರಿಗರಿಯಾಗಿ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನಾದ್ಕೊಳ್ಳೋದು ಕೂಡ ಇದರಲ್ಲಿ ತುಂಬಾ ಇಂಪಾರ್ಟೆಂಟು. ಚೆನ್ನಾಗಿ ನಾದ್ಕೊಂಡಷ್ಟು ಇದು ವಡೆ ಚೆನ್ನಾಗಿ ಬರುತ್ತೆ. ನಿಮಗೂ ಕೂಡ ಈ ವಡೆಯನ್ನು ಮಾಡಬೇಕು ಅಂತಿದ್ರೆ ನೀವು ಕೂಡ ಈ ವಡೆಯನ್ನು ಮಾಡಿ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಆದರೆ ಇದರಲ್ಲಿ ನೀವು ಮಾಡಬೇಕಿದ್ರೆ ಕೆಂಪಕ್ಕಿಯನ್ನು ಹಾಕಲೇಬಾರ್ದು, ಕೆಂಪಕ್ಕಿಯಿಂದ ಬರಲ್ಲ. ಸ್ವಲ್ಪ ಬೆಳ್ಳಗಾಗಿರುವಂಥ ಅಕ್ಕಿ ಆಗಬೇಕು. ಸ್ವಲ್ಪ ಉದ್ದ ಉದ್ದ ಇರುವಂಥ ಅಕ್ಕಿಯನ್ನು ಆರಿಸ್ಕೊಂಡು ಅದರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ತರಹ ಆಕಾರದಲ್ಲೂ ಕೂಡ ಈ ವಡೆಯನ್ನು ಮಾಡ್ಬೋದು, ಇಲ್ಲಾಂದರೆ ರೌಂಡ್ ಆಕಾರದಲ್ಲೂ ಮಾಡ್ಬೋದು. ಎರಡು ಆಕಾರದಲ್ಲೂ ವಡೆಯನ್ನು ಮಾಡ್ತಾರೆ. ಈ ತರಹ ಮಾಡಿದರೆ ಬೇಗ ಬೇಗ ಆಗುತ್ತೆ ಇದು. ಒಂದೇ ಸಲ 4 ವಡೆಯನ್ನು ಆಗಿಬಿಡುತ್ತೆ ಅಲ್ವ, ಅದಕ್ಕೋಸ್ಕರ ಈ ತರಹ ಮಾಡಿದರೆ ತುಂಬ ಬೇಗ ಆಗುತ್ತೆ.
ನೋಡಿ ಎಷ್ಟು ಸುಲಭವಾಗಿ ಗರಿಗರಿಯಾದಂಥ ವಡೆಯನ್ನು ಮಾಡಿದ್ವಿ ಅಂತ. ನೀವು ಕೂಡ ಈ ವಡೆಯನ್ನು ಮಾಡಿ ನೋಡಿ ಅಂತ ಹೇಳಿದೆಲ್ಲೋ, ಯಾವ ತರಹ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಹೇಳಿರುವಂಥ ಅಳತೆಯನ್ನು ಮಾತ್ರ ನೀವು ತಪ್ಪಿಸದೆ ಅದೇ ಮೆಜರ್ಮೆಂಟನ್ನು ಅಲ್ಲಿ ನೀವು ಅಕ್ಕಿ ಮತ್ತು ಉದ್ದಿನಬೇಳೆಯನ್ನು ಹಾಕಿದರೆ ವಡೆ ಯಾವತ್ತೂ ಹದ ತಪ್ಪೋದೇ ಇಲ್ಲ, ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದೇ ಹದದಲ್ಲೇ ನೀವು ಕೂಡ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ ನೀವು ನೋಡ್ಬೋದು. ತುಂಬ ಗರಿಗರಿಯಾಗಿಯೂ ಕೂಡ ಆಗುತ್ತೆ ಇದು. ಕೆಲವೊಂದು ಸಲ ಇದು ಈ ವಡೆ ಚೆನ್ನಾಗಿ ಉಬ್ಬಿಲ್ಲ ಅಂತಾದ್ರೂ ಗರಿಗರಿಯಾಗಿ ಆಗುತ್ತೆ. ಗರಿ ಆದ್ರೇ ಇದು ರುಚಿ ಜಾಸ್ತಿ ಈ ವಡೆ. ನೋಡಿ ಎಷ್ಟು ಚೆನ್ನಾಗಿ ಮುಳ್ಳು ಮುಳ್ಳಾಗಿ ಬಂದಿರೋದು ಅಂತ ಹೇಳ್ತಾರೆ. ಈ ತರಹ ಬಂದಿರೋದಕ್ಕೆ ತುಂಬ ಚೆನ್ನಾಗಿ ಆಗಿತ್ತು ಈ ವಡೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.